ಮುಖ್ಯವಾಗಿ ಇಲ್ಲಿ ಬಂದ್ಬಿಟ್ಟು ಪ್ರತಿ ಒಂದ್ ನಿಮಿಷ ಎರಡು ನಿಮಿಷಕ್ಕೆ ಒಂದೊಂದು ಬಸ್ ಇರುತ್ತೆ. ಹಾಗಾಗಿ ಕಂಡೀಷನ್, ಮೇಂಟೆನೆನ್ಸ್ ಎಲ್ಲ ಬಹಳ ಇಂಪಾರ್ಟೆಂಟ್ ಇರುತ್ತೆ. ಪ್ರತಿಯೊಂದು ಬಸ್ಸಿನ condition, tyre condition, vehicle health checkup regular ಆಗಿ ಮಾಡ್ತಾ ಇರ್ತೀವಿ.
ನಮಗೂ ಇವ್ರಿಗೆ ಪರಿಚಯ ಆಗಿ ಸುಮಾರು ಒಂದು ಎರಡು ವರ್ಷ ಆಯಿತು. ನಾನು ಈ ರೀಸೆಂಟ್ಲಿ ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲಿ ಶಿವಮೊಗ್ಗಕ್ಕೆ ಎರಡು ಬಸ್ ಹಾಕಿದ್ದೆ. ನಮ್ಮ ಹನುಮಾನ್ ಪರ್ಮಿಟು, ಮುಂಚೆ ಹನುಮಾನ್ ಪರ್ಮಿಟು.
ಸಿ ಸಿ ಕ್ಯಾಮ್ರಾ ಇದೆ, ಅದರಲ್ಲಿ ಏನಾದ್ರು ಬ್ಯಾಗ್ ಮಿಸ್ ಆಯ್ತು, ಪರ್ಸ್ ಮಿಸ್ ಆಯ್ತು ಅಂದಾಗ ತುಂಬಾ ಸಲ ಹೆಲ್ಪ್ ಕೂಡ ಆಗಿದೆ. ಮತ್ತೆ ಬಸ್ಸಲ್ಲಿ ಪಿಕ್ ಪಾಕೆಟ್ ಆಗೋದು ಆ ಥರದ್ದೆಲ್ಲ ಯಾವುದು ನಡೆಯೋದಿಲ್ಲ.
ಪ್ರತಿಯೊಂದು ಊರಿಗೆ ಹೋಗುವಂತ ಕಾರ್ಕಳ, ಉಡುಪಿ, ಆ, ಮಂಗಳೂರು, ಈ ತರ ಒಂದೊಂದು ಭಾಗಕ್ಕೆ ಹೋಗುವಂತ ಲೈನ್ಗಳು ಬೇರೆ ಬೇರೆ ತರ ಇರುತ್ತೆ.
ಈ ಮಂಗಳೂರು ಮಣಿಪಾಲ ಒಂದು ಹದಿನೇಳು ಗಾಡಿ ರನ್ ಆಗ್ತಾ ಉಂಟು. ಮತ್ತೆ ಬ್ಯಾಂಗ್ಳೂರು ಉಂಟು, ಕೋಣಂದೂರಿಂದ ಬ್ಯಾಂಗ್ಳೂರು ಉಂಟು, ಮತ್ತೆ ಮ್ಯಾಂಗ್ಳೂರ್ ಟು ಶಿವಮೊಗ್ಗ ಉಂಟು. ಟೋಟಲ್ ಒಂದು ನಲವತ್ತು ಬಸ್ ರನ್ ಆಗ್ತಾ ಉಂಟು. ಒಳ್ಳೆ company.
I love you Navadurga.
ನಾವೀಗ ಉಡುಪಿ ಬಸ್ ಸ್ಟ್ಯಾಂಡಲ್ಲಿ ಇದ್ದೀವಿ. ನಮ್ಮ ಬಸ್ಗಳು ಇಲ್ಲಿಂದ ಮಂಗಳೂರಿಗೆ ನಮ್ದು ಹನ್ನೊಂದು ಹದಿಮೂರು ಸರ್ವಿಸ್ ಇದೆ. ಅಂದ್ರೆ ದಿನದಲ್ಲಿ ಮೂವತ್ತು ಸರ್ವಿಸ್ ಆಗುತ್ತೆ ನಮ್ದು ಇಲ್ಲಿ ಹದಿಮೂರು ಬಸ್ಸಿಂದ. ಇದು ಬಂದು ದಿನಕ್ಕೆ ನಾಲ್ಕು ಟ್ರಿಪ್ ಉಡುಪಿಯಿಂದ ಮಂಗಳೂರು ಹೋಗಿ ಬರುತ್ತೆ. ಪ್ರತಿ ಪ್ರತಿಯೊಂದು ಬಸ್ಸಲ್ಲೂ ಸಿ ಸಿ ಕ್ಯಾಮ್ರಾಗಳಿದಾವೆ. ಪಬ್ಲಿಕ್ ಸೇಫ್ಟಿಗಾಗಿ ಎಲ್ಲ ರೂಟಿನ ಬಸ್ಸಲ್ಲಿ ನಾವು ಸಿ ಸಿ ಕ್ಯಾಮ್ರಾ ಇಟ್ಟಿದ್ದೀವಿ, ಸಿ ಸಿ ಕ್ಯಾಮ್ರಾ ಇನ್ಸ್ಟಾಲ್ ಮಾಡಿದ್ದೀವಿ. ಮತ್ತೆ ಅದನ್ನ ನಾವು ಆಫೀಸಿಂದ ಮಾನಿಟರ್ ಮಾಡ್ತಾ ಇರ್ತೀವಿ ರೆಗ್ಯುಲರ್ ಆಗಿ. ರೂಟಲ್ಲೆಲ್ಲ ನಾವು ಎಕ್ಸ್ಪ್ರೆಸ್ ಬಸ್ ಅದೇ ಈಗ ನಿಮ್ಗೆ ಹೇಳಿದ್ನಲ್ಲ, ಲೇಟ್ ಒಂದು ತ್ರೀ ಮಂತ್ಸ್ ಆಯ್ತು ಸ್ಟಾರ್ಟ್ ಮಾಡಿಬಿಟ್ಟು. ಇನ್ನು ಬಸ್ಸಸ್ ಜಾಸ್ತಿ ಮಾಡ್ತಾ ಇದೀವಿ ಈ ರೂಟಲ್ಲೂ. ಜನ ರೆಸ್ಪಾನ್ಸ್ ಬಹಳ ಚೆನ್ನಾಗಿದೆ ನಮಗೆ. ಮತ್ತೆ ನೀವೇ ನೋಡ್ಬೋದು, ಜನರಲ್ ರೆಸ್ಪಾನ್ಸ್ ಇದೆ. ಅದೇ ಹಾಗಾಗಿ ನಾವು ಕರಾವಳಿಯಲ್ಲಿ ಸ್ವಲ್ಪ ಜಾಸ್ತಿ ಬಸ್ಗಳನ್ನ ಮಾಡ್ತಾ ಇದೀವಿ. ಮುಖ್ಯವಾಗಿ ಇಲ್ಲಿ ಬಂದ್ಬಿಟ್ಟು ಪ್ರತಿ ಒಂದ್ ನಿಮಿಷ ಎರಡು ನಿಮಿಷಕ್ಕೆ ಒಂದೊಂದು ಬಸ್ ಇರುತ್ತೆ. ಹಾಗಾಗಿ ಕಂಡೀಷನ್, ಮೇಂಟೆನೆನ್ಸ್ ಎಲ್ಲ ಬಹಳ ಇಂಪಾರ್ಟೆಂಟ್ ಇರುತ್ತೆ. ಹಾಗಾಗಿ ನಾವು ಇದಕ್ಕೆ ಡೆಡಿಕೇಟ್ ಅವರು ಪ್ರತಿಯೊಂದು ಬಸ್ಸಿನ condition, tyre condition, vehicle health checkup regular ಆಗಿ ಮಾಡ್ತಾ ಇರ್ತೀವಿ. ಆಮೇಲೆ ಜನ ಬಹಳ ಬೇಗ ಹೋಗೋದ್ರಿಂದ ನಮ್ಮ ಬಸ್ಗಳನ್ನ ತುಂಬಾ ಇಷ್ಟಪಟ್ಟು ಇಲ್ಲೆಲ್ಲ ಓಡಾಡ್ತಾರೆ. ಆಫೀಸ್ ಟೈಮಿಂಗ್ಸ್ ಅಲ್ಲಿ ತುಂಬಾ ಬಸ್ ಓಡಾಡುತ್ತೆ. ಏನಾದ್ರೂ ಫೀಡ್ಬ್ಯಾಕ್ ಇದ್ರೆ, ಜನ ಏನೇ ಹೇಳಿದ್ರು, ಇಲ್ಲ ನಿಮ್ಮ ಇದರಲ್ಲಿ ಹೇಳಿದ್ರು, ಕಮೆಂಟ್ ಅಲ್ಲಿ ಹೇಳಿದ್ರು, ನಾವು ಅದನ್ನ ಅಡಾಪ್ಟ್ ಮಾಡ್ಕೊಂಡು ಇಂಪ್ರೂವೈಸ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಅದೇ ಜನಗಳ ಪ್ರೀತಿಯಿಂದನೇ ಇಷ್ಟೆಲ್ಲ ಮಾಡ್ಲಿಕ್ಕೆ ಸಾಧ್ಯ. ಈಗ ಹೊರಗಡೆಯಿಂದ ಬಂದು ನಾವು ಇಲ್ಲಿ ಮಾಡಿದ್ರು ನಮ್ಗೆಲ್ಲರ ಸಹಕಾರ ಬಹಳ ಚೆನ್ನಾಗಿದೆ. ಬೇರೆ ಬಸ್ ಮಾಲೀಕರಾಗ್ಲಿ, ಏಜೆಂಟ್ರಾಗ್ಲಿ, ನಮ್ಮ ಸಿಬ್ಬಂದಿಗಳೇ ಆಗ್ಲಿ, ಬೇರೆ ಬಸ್ಸಿನ ಸಿಬ್ಬಂದಿಗಳೇ ಆಗ್ಲಿ, ನಮ್ಗೆಲ್ಲ ಬಹಳ ಸಲಹೆ ಕೊಡೋದು, ಸಹಕಾರ ಕೊಡೋದು ಮಾಡಿ ನಮ್ಮನ್ನ ಇಲ್ಲಿ ನಮ್ಮನ್ನ ಅವರಲ್ಲಿ ಒಬ್ಬರನ್ನಾಗಿ ಸ್ವೀಕಾರ ಮಾಡಿದ್ದಾರೆ.
ಸ್ನೇಹಿತರೆ, ಈ ಲೈನ್ ಏನಿದೆ, ಈ ಲೈನ್ ಅಲ್ಲಿ ಹೋಗುವಂತ ಬಸ್ಗಳೆಲ್ಲ ಮಂಗಳೂರು ಹೋಗೋ ಬಸ್ಗಳು. ಈಗ ಏನು ಬಸ್ ನೋಡ್ತೀರಾ, Navadurga ಬಸ್ ಹೋಗ್ತಾ ಇದೆ. So, ಇಲ್ಲಿ ಎವ್ರಿ ನಿಮಿಷಕ್ಕೂ ಟೈಮ್ ಇರುತ್ತೆ. ಆ ಟೈಮ್ ಅಲ್ಲಿ ಕರೆಕ್ಟ್ ಆಗಿ ಪಾಸ್ ಆಗ್ಬೇಕು. ಆ, ಮಂಗಳೂರು, ಕುಂದಾಪುರ, ಉಡುಪಿ ಹೋಗ್ತಾ ಇದೆ ಬಸ್ ಇದು. ಸೊ ಇಲ್ಲಿ ಏನು ಈ ಭಾಗದ ಜನರೇ ಮಾತ್ರ ಪ್ರತಿಯೊಂದು ಬಸ್ಗಳನ್ನ ಇದು ಮಾಡ್ತಾರೆ. ಓನರ್ ಘಟ್ಟದ ಮೇಲಿದ್ದವ್ರು ಯಾರು ಬಂದು ಇಲ್ಲಿ ಬಸ್ಗಳನ್ನ ಯಾರು ರನ್ ಮಾಡಕ್ ಬಹಳ ಚಾನ್ಸ್ ಇಲ್ಲ. ಹಾಗೆ ಅಭಿನಂದನ್ ಸರ್ ಅವರು Navadurga ಕಂಪನಿ ಓಪನ್ ಮಾಡಿ ಈ ಈ ಭಾಗದಲ್ಲಿ ಬಸ್ಗಳನ್ನ ತಗೊಂಡು ಓಡಿಸ್ತಾ ಇದ್ದಾರೆ. ಬಸ್ಗಳನ್ನ ಹಾಗೆ ಹೋಗಿ ಹೋಗಿ ಅಂತ ಕಳಿಸ್ತಾ ಇದ್ದಾರೆ. ಅಷ್ಟು ಟೈಮಿಂಗ್ಸ್ ಇಲ್ಲಿ. ಸೊ Navadurga ಬಸ್ ಹೇಗೆ ಹೋಗ್ತಾ ಇದೆ ಅಂದ್ರೆ, ಜನಗಳು ಈ ಭಾಗದ ಜ ಬಸ್ಗಳನ್ನ ಹೇಗೆ ಪ್ರೀತಿಸ್ತಾರೆ ಹಾಗೆ Navadurga ಬಸ್ಗಳನ್ನ ಪ್ರೀತಿಸ್ತಾರೆ. ಮಲೆನಾಡಿನ ಒಬ್ಬ ವ್ಯಕ್ತಿ ಯುವಕ ಪರ್ಚೇಸ್ ಮಾಡಿ ಈ ಭಾಗದಲ್ಲಿ ಬಿಟ್ಟಿದ್ದಾರೆ. ಇದು ಟೈಮಿಗೆ ತಕ್ಕಂಗೆ ಬಸ್ಗಳು ರೀಚ್ ಆಗಬೇಕು ಇಲ್ಲಿ. ಅಷ್ಟೊಂದು ಕಾಂಪಿಟೇಷನ್ ನೋಡಿ, ಈಗ ತಾನೇ ಬಂದಿದ್ದು ಬಸ್ ಹಾಗೆ ಹೋಗ್ತಾ ಇದೆ. ಸೊ ಆ ತರ ಇರುವಂತ ಒಂದು ಸಿಸ್ಟಮ್ಯಾಟಿಕ್ ಇಲ್ಲಿ ಯಾವುದೇ ಬಸ್ ಬಂದ್ರು ಕೂಡ ಅದೇ ಪ್ರೀತಿ, ಅದೇ ವಿಶ್ವಾಸ, ಅದೇ ನಂಬಿಕೆ, ಎಲ್ಲಾ ಬಸ್ಗಳು ಕೂಡ ಹಾಗೆ ಮುಂದೆ ಹೋಗ್ತಾ ಇರುತ್ತೆ. ಈ ಲೈನಲ್ಲಿ ಎಲ್ಲಾ ಬಸ್ಗಳು ಆ ಮಂಗಳೂರು ಹೋಗುವಂತ ಬಸ್ಗಳು. ಆ ಘಟ್ಟದ ಮೇಲವರು ಅಂತ ಸಾಮಾನ್ಯವಾಗೆಲ್ಲ ಹೇಳ್ತಾರೆ. ಸೊ ಘಟ್ಟದ ಮೇಲಿಂದ ಬಂದು ಆ, ಈ ಭಾಗದಲ್ಲಿ ಒಂದು ಬಸ್ಸಿನ ಒಂದು ಬಸ್ಸನ್ನ ಪ್ರಾರಂಭ ಮಾಡೋದು ತುಂಬಾ ಚಾಲೆಂಜಿಂಗ್ ವಿಷಯ. ಸೊ ನೀನು ನವದುರ್ಗನ ಹಲವು ಬಸ್ಗಳನ್ನು ನೋಡ್ಬೋದು. ನಾನು ಹಿಂದೆ ಕಾಣುತ್ತ ಹಲವು Navadurga ಬಸ್ಗಳು ಕೂಡ ಈ ಭಾಗದಲ್ಲೇ ಓಡಾಡ್ತಿದೆ. ಇಲ್ಲಿಂದ ಇಲ್ಲಿನ ಪ್ರಯಾಣಿಕರು, ಬಸ್ ಡ್ರೈವರ್, ಕಂಡಕ್ಟರ್ ಸಾಮಾನ್ಯವಾಗಿ ಈ ಭಾಗದವರೇ ಇರ್ತಾರೆ. ಯಾಕಂದ್ರೆ ಇಲ್ಲಿ ತುಳು ಮಾತಾಡೋದ್ರಿಂದ ತುಳುನಾಡಲ್ಲಿ ಆ ತುಂಬಾ ಪ್ಯಾಸೆಂಜರ್ಗೆ ಫೆಮಿಲಿಯರ್ ಆಗಕ್ಕೆ ಒಂದು ಅವಕಾಶ ಅಂತ ಹೇಳ್ಬೋದು. ನಮ್ ಜೊತೆ ಅಭಿನಂದನ್ ಇದ್ದಾರೆ. ಏನಂದ್ರೆ ಈ ಬಸ್ಗಳನ್ನ ಎಷ್ಟು ಪ್ರೀತಿಸ್ತಾರೆ ಅಂತ ಇವತ್ತು ನಮ್ ಜೊತೆ ಈ ನೋಡಕ್ ಬಂದಿದ್ದಾರೆ. ಪ್ರವಾಸಿಗರು ಪ್ರತಿಯೊಬ್ಬರು ಕೂಡ ಈ ಬಸ್ಸನ್ನ ಅಷ್ಟೇ ಚೆನ್ನಾಗಿ ಪ್ರೀತಿಸ್ಕೊಂಡು ಹೋಗ್ತಾರೆ. ಸೊ ಇದು ಇವಾಗ ನಾವು Navadurga ಬಸ್ ಇವಾಗ ಸಾಮಾನ್ಯವಾಗಿ ಇವಾಗ ಆರು ಗಂಟೆ ಹದಿನೈದು ನಿಮಿಷ ಆಗಿದೆ. ಈ ಬಸ್ ಇವಾಗ ಬಿಡ್ತಾ ಇದೆ ಮಂಗಳೂರು ಎಕ್ಸ್ಪ್ರೆಸ್. ಎವ್ರಿ ಸೆಕೆಂಡ್ ಕೂಡ ಇಂಪಾರ್ಟೆಂಟ್ ಅಂತ ಬಸ್ಗಳು ಹೋಗ್ತಾನೆ ಇದೆ. ಸ್ನೇಹಿತರೆ ನೋಡಿ, ಇಲ್ಲಿ ಸ್ಟ್ಯಾಂಡಿನ ಬಲಭಾಗದಲ್ಲಿ ಒಂದು ಲೈನ್, ಆ ಕಡೆ ಎಲ್ಲ ಲೈನ್ಗಳಿದಾವೆ. ಹಾಗಾಗಿ ಬಲಭಾಗದಲ್ಲಿ ಒಂದು ಲೈನ್ ಇದೆ. ಆ ಬಲಭಾಗದ ಲೈನ್ಗಳು ಎಲ್ಲಾ ಬಸ್ಗಳು ಮಂಗಳೂರಿಗೆ ಹೋಗುತ್ತೆ. ಇಲ್ಲಿ ಏನ್ ಮಂಗಳೂರಿಗೆ ಹೋಗೋ ಬಸ್ಗಳು ಏನು ಅಂತಂದ್ರೆ ಪ್ರತಿಯೊಂದು ಬಸ್ಗಳು ಮಂಗಳೂರಿಗೆ ಹೋಗೋದ್ರಿಂದ ಈ ಲೈನಲ್ಲೇ ಬರುತ್ತೆ. ಜನಗಳಾಗಿ ಯಾವ್ದು ಮುಂದಿರುತ್ತೆ ಆ ಆ ಬಸ್ಸಿಗೆ ಮುಂದೆ ಹತ್ತಾರೆ. ಸೊ ನೀವು ನೋಡ್ಬೋದು ಇಲ್ಲಿ. ಮತ್ತೆ ಏನು ಅಂದ್ರೆ ಇಲ್ಲಿ ವಿಶೇಷತೆ ಏನು ಅಂದ್ರೆ, I think ನನಗೂ ಗೊತ್ತಿಲ್ಲ, ಪ್ರಪಂಚದಲ್ಲಿ ಇಷ್ಟೊಂದು ಬ್ಯುಸಿ ಆದಂತ ಊರು ಏನಿದೆ ಉಡುಪಿಯಲ್ಲಿ, ಆ ಒಂದೊಂದು ನಿಮಿಷಕ್ಕೂ ಒಂದೊಂದು ಬಸ್ಸುಗಳು ಮಂಗಳೂರು ಹೋಗುತ್ತೆ. ಅಂದ್ರೆ ಬೆಳಗ್ಗೆ ಐದು ಗಂಟೆಯಿಂದ ಸ್ಟಾರ್ಟ್ ಆಗುವಂತ ಈ ಜರ್ನಿ ಮಂಗಳೂರು ಹೋಗುವಂತ ಬಸ್ಸು ಶಾಲಾ ದಿನಗಳಲ್ಲಿ ಸ್ವಲ್ಪ ಕಮ್ಮಿ ಇರುತ್ತೆ. ಶಾಲಾ ದಿನಗಳಲ್ಲಿ ಮತ್ತೆ ವರ್ಕಿಂಗ್ ಡೇಸ್ ಅಲ್ಲಿ ತುಂಬಾ ಬಸ್ಗಳು ಮಂಗಳೂರಿಗೆ ಹೋಗ್ತಾ ಇರುತ್ತೆ. ಒಂದೊಂದು ನಿಮಿಷಕ್ಕೂ ಒಂದೊಂದು ಬಸ್ ಹೋಗ್ತಾನೆ ಇರುತ್ತೆ. ನೋಡಿ, ಅಲ್ಲಿ ಮುಂದೆ ಏಜೆಂಟ್ಗಳು ಇರ್ತಾರೆ. ಸೊ ಅವರು ಬಸ್ಗಳನ್ನ ಒಂದೊಂದು ನಿಮಿಷ ಕೂಡ ವೇಸ್ಟ್ ಮಾಡಕ್ ಬಿಡಲ್ಲ, ಹೋಗಿ ಹೋಗಿ ಅಂತ ಮುಂದೆ ಕಳಿಸ್ತಾ ಇರ್ತಾರೆ. ಸೊ ಅವರು ಕೂಡ ಪ್ಯಾಸೆಂಜರ್ ಯಾವ್ದು ಮುಂದೆ ಇರುತ್ತೆ ಆ ಬಸ್ಸಿಗೆ ಹತ್ತಿ ಅಂತೇಳಿ ಪ್ಯಾಸೆಂಜರ್ಗೆ ಅಡ್ವೈಸ್ ಮಾಡ್ತಾ ಇರ್ತಾರೆ. ನೋಡಿ, ಹಿಂಗ್ ನಾನು ನೋಡ್ತಾ ಇದ್ದಂಗೆ ನನ್ನ ಕಣ್ ಮುಂದೆ ಎಷ್ಟು ಬಸ್ಗಳು ಪಾಸ್ ಆಗ್ತಿದೆ ಅಂದ್ರೆ, ನಾವೊಂದು ಅರ್ಧ ಗಂಟೆ ಈ ಒಂದು ಉಡುಪಿಯ ಪ್ರೈವೇಟ್ ಬಸ್ ಸ್ಟ್ಯಾಂಡ್ ಅಲ್ಲಿ ನಿಂತಾಗ ಎಲ್ಲಾ ಕಂಪನಿಯ ಬಸ್ಗಳು, ಎಲ್ಲಾ ಬ್ರ್ಯಾಂಡ್ ಅಂತ ಬಸ್ಗಳು ಹೋಗ್ತಾನೆ ಇರುತ್ತೆ. ಪ್ಯಾಸೆಂಜರ್ಗೆ ಎಷ್ಟು ಸಹಾಯ ಆಗುತ್ತೆ ಅಂದ್ರೆ, ಎಷ್ಟು ಸಾಧ್ಯ ಅಷ್ಟು ಬೇಗ ತಮ್ಮವನ್ನ ಜಾಗವನ್ನ ಮುಟ್ಬೇಕು ಅಂತ ಹೇಳಿ ಈ ಆದಷ್ಟು ಬೇಗ ಬಂದವರು ಬಂದವರು ಹಾಗೆ ಕಳಿಸ್ತಾ ಇರ್ತಾರೆ. ಇವರು ಕೂಡ ಒಂದು ಬಸ್ ಮಾಲೀಕ ಮಾಲೀಕರು ಶ್ರೀ ಮದನಂತೇಶ್ವರ ಅಂತ ಹೇಳಿ ಬಸ್ಗಳನ್ನ ಈ ಮಂಗಳೂರು ಭಾಗದಲ್ಲಿ ಹಲವು ಬಸ್ಗಳು ಓಡಾಡ್ತವೆ. ಇವತ್ತು ನಮ್ಮ ಜೊತೆ ಆಕಸ್ಮಿಕವಾಗಿ ನಮ್ಮ ಜೊತೆ ಸಿಕ್ಕಿದ್ರು. ಇವತ್ತು ನಾವು ಉಡುಪಿ ಬಸ್ ಸ್ಟ್ಯಾಂಡ್ ಅಲ್ಲಿ ಇದೀವಿ. ಸೊ ಅವ್ರು ಏನು ಅಂತಂದ್ರೆ, ಇವರು ಕೂಡ ಅಭಿನಂದನ್ ಸರ್ ಅವರ ಫ್ರೆಂಡ್ ಆಗಿದ್ದಾರೆ. ಇವರು ಕೂಡ ಬಸ್ ಬಸ್ ಮಾಲೀಕರು, ಅವರು ಕೂಡ ಬಸ್ ಮಾಲೀಕರು. ಇವತ್ತು ಈ Navadurgada ಬಗ್ಗೆ, ಬಸ್ಗಳ ಬಗ್ಗೆ ಆ ಬಹಳ ಪ್ರೀತಿಯನ್ನ ಸ್ನೇಹಿತರು ಸಹ ಇಟ್ಕೊಂಡಿದ್ದಾರೆ. ಸೊ ಈ ಒಂದು ಬಸ್ಗಳ ಬಗ್ಗೆ ಮತ್ತೆ ಏನ್ ಪ್ರೀತಿ ಇದೆ ಹಿಂಗೆ ಶೇರ್ ಮಾಡ್ಕೊಂಡು, ಸೊ ಅವರು ಕೂಡ Navadurga ಬಗ್ಗೆ ಎಷ್ಟು ಬಗ್ಗೆ ಜನಗಳಲ್ಲಿ ಪ್ರೀತಿ ಇದೆ, ಅವರ ಸ್ನೇಹಿತರಾಗಿ ಅಭಿನಂದನ್ ಸರ್ನ ಹೇಗೆ ನೋಡಿದ್ರು ಅನ್ನೋದ್ರ ಬಗ್ಗೆ ಒಂದೆರಡು ಮಾತು ಹೇಳ್ತಾರೆ, ಕೇಳಿ.
ಸರ್ ನಮಸ್ತೆ, ನಮ್ಮ ಹೆಸರು ಶ್ರೀಧರ್ ನಾಯಕ್ ಅಂತೇಳಿ. ನಮಗೂ ಇವ್ರಿಗೆ ಪರಿಚಯ ಆಗಿ ಸುಮಾರು ಒಂದು ಎರಡು ವರ್ಷ ಆಯಿತು. ನಾನು ಈ ರೀಸೆಂಟ್ಲಿ ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲಿ ಶಿವಮೊಗ್ಗಕ್ಕೆ ಎರಡು ಬಸ್ ಹಾಕಿದ್ದೆ. ನಮ್ಮ ಹನುಮಾನ್ ಪರ್ಮಿಟು, ಮುಂಚೆ ಹನುಮಾನ್ ಪರ್ಮಿಟು, ಆಮೇಲೆ ಕೂಲಾಡಿ ಸುರೇಶ್ ನಾಯ್ಕರು ಅವರ ಕೇರ್ ಆಫ್ ಅಲ್ಲಿ ಇತ್ತದು. ಅವ್ರ ಮುಖಾಂತರ ನಾವು ಆ ಮಲೆನಾಡಿಗೆ ಒಂದು ಎಂಟ್ರಿ ಕೊಟ್ಟೆ. ಆವಾಗ ಇವ್ರ ಪರಿಚಯ ಆಯಿತು. ಇವ್ರ ಪರಿಚಯ ಆಗಿ ಹೀಗೆ ಒಂದು ಯಾವ ಥರ ಅಂತ ಹೇಳಿದ್ರೆ, ಇವರು ಆ ಬಸ್ ಫೀಲ್ಡಲ್ಲಿ ಇದ್ದ ಕಾರಣ ಸೊ ಯಾವತ್ತೊಂದು ಒನ್ಸ್ ಇನ್ ಟೂ ಮಂತ್ಸ್ ಆಗಿ ನಾವು ಮಾತುಕತೆ ಮಾಡ್ತಾ ಇತ್ತು. ನಾವು ಜಾಸ್ತಿ ನಮ್ದು ಓಡಾಟ ಯಾವಾಗ ಶುರು ಆಯ್ತು ಅಂತ ಹೇಳಿದ್ರೆ, ಇವರೊಂದು ಸ್ಲೀಪರ್ ಹಾಕಿದ್ರು ಕೊಣಂದೂರಿಂದ ಬೆಂಗಳೂರಿಗೆ. ಸೊ ಆವಾಗ ಸ್ವಲ್ಪ ಓಡಾಟ ಜಾಸ್ತಿ ಆಯ್ತು ಇವರೊಟ್ಟಿಗೆ. ನಮಗೂ ಬಸ್ ಅಂದ್ರೆ ಸಣ್ಣದಿರುವಾಗ ಸ್ವಲ್ಪ ಕ್ರೇಜ್ ಜಾಸ್ತಿ, ಯಾಕಂದ್ರೆ ನಮ್ ದೊಡ್ಡಪ್ಪ ಚಿಕ್ಕಪ್ಪ ಅವರೆಲ್ಲ ಇದೇ ಫೀಲ್ಡಲ್ಲಿ ಇದ್ದವರು. ಹಾಗಾಗಿ ಅಲ್ಲಿಂದ ಮತ್ತೆ ಅದೊಂದು ಫ್ರೆಂಡ್ಶಿಪ್ ಬಾಂಡ್ ಅಲ್ಲಿ ಡೆವಲಪ್ ಆಯ್ತು. ಸೊ ಹೀಗೆ ಒಂದು ಈ ಮಂಗಳೂರು ವಿಭಾಗದಲ್ಲಿ ಈ ತರ ಒಂದು ಪರ್ಮಿಟ್ ಏನೋ ಒಂದು ಅವಕಾಶ ಸಿಕ್ತಾಗ, ಸೊ ನಮ್ಗೆ ಆಫರ್ ಬಂದಿದಾಗ ನಾವು ಅದನ್ನು ಇವರನ್ನು ಹೇಳಿತ್ತು. ಸೊ ಇವ್ರು ಇಂಟ್ರೆಸ್ಟೆಡ್ ಇದ್ರು, ಇವ್ರ ಅಣ್ಣ ಇಂಟ್ರೆಸ್ಟೆಡ್ ಅಂತೇಳಿ ಗೊತ್ತಾಯ್ತು. ಸೊ ಇವ್ರಿಗೆ ರೆಫರ್ ಮಾಡಿದ್ರು. ಮಾಡಿದಾಗ ಇವರು ಅದನ್ನು ಒಳ್ಳೆ ರೀತಿಯಲ್ಲಿ ಒಂದು ಪ್ಲಾನ್ ಮಾಡಿ ಅದನ್ನು ಪರ್ಚೇಸ್ ಮಾಡಿದ್ರು. ಸ್ವಲ್ಪ ಹಿಂದೆ ಮುಂದೆ ಆಯ್ತು ಸ್ಟಾರ್ಟಿಂಗ್ ಅಲ್ಲಿ, ಮತ್ತೆ ಅದನ್ನು ಸ್ವಲ್ಪ ಕನ್ಫ್ಯೂಷನ್ ಕ್ಲಿಯರ್ ಆಗಿ ಇವತ್ತಿಗೆ ಒಂದು ನಾನು ಹೇಳೋದಾದ್ರೆ ಒಂದು ಹೆಮ್ಮೆ ನಂಗೆ, ಒಂದು ಹದಿನಾಲ್ಕು ಬಸ್ ಇವತ್ತಿಗೆ ಒಂದು ನವದುರ್ಗದವರದೊಂದು ಓಡ್ತಾ ಇದೆ. ಅದು ವಿದೌಟ್ ಎನಿ ಏನು ನಿಮ್ದು ಯಾರದೇ ಒಂದು ಕಿರಿಕಿರಿ ಇಲ್ಲದಿದ್ದು ಒಳ್ಳೆ ರೀತಿಯಲ್ಲಿ ಓಡ್ತಾ ಇದೆ. ಮತ್ತೆ ಬೇರೆ ಏನು ಹೇಳೋದು, just is a good friend. ನಮ್ದು ಇದೇ ತರ ನಡೀಲಿ ಅಂತೇಳಿ ದೇವರ ಹತ್ರ ಒಂದು ಬೇಡ್ಕೊಳ್ಳೋದು ಅಷ್ಟೇ. ಇವರು ಅಣ್ಣ ಮತ್ತು ಇವರು ಸೇರಿ ನಾವು ಸಂಸ್ಥೆಗೂ ಒಳ್ಳೇದಾಗ್ಲಿ, ಮತ್ತೆ ಪ್ರಯಾಣಿಕರಿಗೂ ಒಳ್ಳೇದಾಗ್ಲಿ, ಒಳ್ಳೆ ಸೇವೆ ಕೊಡ್ಲಿ ಅಂತೇಳಿ ದೇವರ ಹತ್ರ ಬೇಡ್ಕೊಳ್ಳೋದು.
ಬಸ್ಸಿನ ಕನಸು ನಮಗೆ ಹುಟ್ಟಿಸಿದ್ದು ನಮ್ಮ ತಂದೆಯವರು. ಅವರು ನಮಗೆ ರಜಾ ದಿನದಲ್ಲಿ ಬಸ್ ಬೇರೆ ಅವರು ಓಡಾಡ್ಬೇಕಾರೆಲ್ಲ ನಮ್ಮನ್ನು ಕರ್ಕೊಂಡು ಹೋಗೋರು. ಬಸ್ ಹೆಂಗೆ ಟಿಕೆಟ್ ಇಶ್ಯೂ ಆಗುತ್ತೆ, ಚೆಕಿಂಗ್ ಹೆಂಗಿರುತ್ತೆ, ಬೇರೆ ಊರಲ್ಲಿ ಬಸ್ಗಳು ಯಾವ್ಯಾವ ಥರ ಇದಾವೆ ಅದೆಲ್ಲ ನಮಗೆ ಉಡುಪಿ ಕರ್ಕೊಂಡೋಗಿ ತೋರಿಸೋದು. ಆ ಥರ ಚಿಕ್ಕ ವಯಸ್ಸಲ್ಲಿ ನಮ್ಗೆ ರಜಾ ದಿನಗಳನ್ನ ಅವ್ರು ಆ ಥರ ಎಲ್ಲ ನಮ್ಗೆ ಕರ್ಕೊಂಡೋಗಿ ತೋರಿಸೋದ್ರಿಂದ ನಮ್ಗೆ ಅದರಲ್ಲಿ ಸ್ವಲ್ಪ ಇನ್ನೂ ಕುತೂಹಲ ಬಂತು. ಮತ್ತೆ ಅವ್ರು ಅವ್ರು ತೀರೋಗಿದ್ಮೇಲೆ ನಾವು ಆ ಫೀಲ್ಡಿಗೆ ಹೋಗ್ಲಿಕ್ಕೆ ಆಗಿರ್ಲಿಲ್ಲ. ಆಮೇಲೆ ಎರಡ್ ಸಾವಿರದ ಹದಿನೇಳು ನಾವು ಯಾವಾಗ ಪ್ರಾರಂಭ ಮಾಡ್ಬೇಕಂತ ಬಂದಾಗ ನಮ್ಮ ತಾಯಿಯವರು ನಮ್ಮ ತಾಯಿಯವ್ರಿಗೆ ಮುಂಚೆ ನಮ್ಮ ತಂದೆಯವ್ರು ಬಸ್ ನಡ್ಸೋದ್ರ ಅದ್ರದ್ದು ಎಲ್ಲ ಡೀಟೇಲ್ ಗೊತ್ತಿರುತ್ತೆ, ಅಕೌಂಟ್ಸ್ ಹೆಂಗ್ ನೋಡ್ಬೇಕು ಅದೆಲ್ಲ ಅವ್ರಿಗೆ ಜ್ಞಾನ ಚೆನ್ನಾಗಿರುತ್ತೆ. ಸೊ ಅವ್ರು ನಮ್ಗೆ ಏನ್ ಮಾಡ್ತಾರೆ ಅಂದ್ರೆ ಪ್ರತಿಯೊಂದು ಬಸ್ಸಿದು ಏನ್ ಗೇಟ್ ಪಾಸ್ ಬರುತ್ತೆ, ಏನ್ ಲೆಕ್ಕಾಚಾರ ಬರುತ್ತೆ, ಅದನ್ನ ಅನಲೈಸ್ ಮಾಡ್ತಿದ್ರು. ಮತ್ತೆ ಅದನ್ನೆಲ್ಲ ಕ್ಲೀನಾಗಿ ನೋಡ್ಬಿಟ್ಟು ನಮ್ಗೆ ಹೇಳ್ತಿದ್ರು, ಈಗ ಬಸ್ ಜಾಸ್ತಿ ಆದಾಗ ಈ ಬಸ್ಸಿನ ಕಂಡಕ್ಟರ್ ಇಂಥವ್ರು ಸ್ವಲ್ಪ ಕೆಲಸ ಮಾಡ್ತಾ ಇಲ್ಲ ಅಂತ. ಅವರು ಅಂದ್ರೆ ಅವ್ರ ಮುಖತಃ ನೋಡದೇ ಇದ್ರು ಆ ಇಂಥ ಕಂಡಕ್ಟರ್ ವರ್ಕ್ ಮಾಡ್ತಿಲ್ಲ ಅಂತ ಅವ್ರ ಮನೇಲಿ ಕೂತಾಗ ಲೆಕ್ಕ ನೋಡೇ ಹೇಳ್ಬಿಡ್ತಿದ್ರು. ಆ, ಇಂಥ ಬಸ್ ಖರ್ಚು ಜಾಸ್ತಿ ಬರ್ತಿದೆ, ಇದು ಇನ್ನೂ ರಿಪೇರಿ ಆಗ್ಬೇಕಾಗಿರುತ್ತೆ, ಅದನ್ನೆಲ್ಲ ಇಲ್ಲಿ ಕೂತಾಗ್ಲೇ ನಮ್ಗೆ ಅವ್ರು ಗೈಡೆನ್ಸ್ ಕೊಡ್ತಿದ್ರು. ಅದು ನಮ್ಗೆ ತುಂಬಾ ಹೆಲ್ಪ್ಫುಲ್ ಆಗ್ತಿತ್ತು. ಮತ್ತು ಅವ್ರ ಮೇನ್ ಆಧಾರ ಸ್ತಂಭನೇ ನಮ್ಗೆ ನಮ್ಗೆ ಸ್ಫೂರ್ತಿ, ಧೈರ್ಯ ಎಲ್ಲ ಕೊಡ್ತಿದ್ದು ನಮ್ಮ ತಾಯಿ. ಅವರೇ ಬಸ್ಸಿಂದು ಅವ್ರು ಇರೋ ತನಕನು ಪ್ರತಿಯೊಂದನ್ನು ಅವರೇ ನೋಡ್ಕೊಂತ ಇದ್ರು. ಬಸ್ಸಿಂದು ಪ್ರತಿಯೊಂದು ಲೆಕ್ಕಾಚಾರ ವ್ಯವಹಾರ ಎಲ್ಲ ಅವರೇ ನೋಡ್ತಿದ್ರು. ಆಮೇಲೆ ನಾವು ಅಲ್ಲಿಂದ ಅವ್ರು ನೋಡಿ ಆದ್ಮೇಲೆ ನಾವು ಆಫೀಸಿಗೆ ಕಳಿಸಿ ಅದನ್ನ ಅಕೌಂಟ್ಸ್ ಮಾಡಿಸ್ತಿದ್ವಿ. ಅದು ನಮ್ಗೆ ತುಂಬಾ ಪ್ಲಸ್ ಪಾಯಿಂಟ್ ಆಯ್ತು. ಮತ್ತೆ ಆ, ನಾನು ಮತ್ತೆ ನಮ್ಮ ಅಣ್ಣ ಬಸ್ ಮಾಡ್ಬೇಕು ಅಂತ ಹೊರಟಾಗ ನಮ್ಗೆ ಫೈನಾನ್ಷಿಯಲಿ ಫಸ್ಟ್ ಅಷ್ಟು ನಾವು ಸ್ಟ್ರಾಂಗ್ ಇಲ್ದಿದ್ದಾಗ ನಮ್ಮ ನಮ್ಮ ಅಣ್ಣ ಎಲ್ಲ ಕಡೆಯಿಂದ ಫಂಡ್ಸ್ ತಂದು ಇದನ್ನ ಸ್ಟಾರ್ಟ್ ಮಾಡ್ತಾರೆ. ಫಸ್ಟ್ ಇದು ನಾವು ಹೇಳೋದಲ್ಲ, ಫಸ್ಟ್ ಬಸ್ ಆದ್ಮೇಲೆ ಉಡುಪಿ ಬಸ್ ಇದಕ್ಕೆಲ್ಲ ತುಂಬಾ ಅವಾಗಿನ ಟೈಮಲ್ಲೇ ತುಂಬಾ ಬೇಕಾಗಿರುತ್ತೆ. ಅದನ್ನೆಲ್ಲ ಅವ್ರು ಅರೇಂಜ್ ಮಾಡ್ತಾರೆ. ಅವರ ನೀರ್ ಹಾಕಿ ಬೆಳೆಸಿ ಈ ಲೆವೆಲ್ಗೆ ಬರ್ಲಿಕ್ಕೆ ಒಂದು ಕಾರಣ. ಮತ್ತೆ ನಾವು ಯಾವಾಗ್ಲೂ ಒಗ್ಗಟ್ಟಾಗಿ ಇದ್ದು ಒಟ್ಟಿಗೆ ಸಾಗೋಂಗೆ ನಮ್ಮ ತಾಯಿ ಹೇಳ್ಕೊಟ್ಟಿರ್ತಾರೆ, ಯಾವ ಯಾವ ತರ ನಡೆಸ್ಬೇಕು, ವ್ಯವಹಾರ ಹೇಗೆಲ್ಲ ಅಂತೇಳಿ. ಆ ಮಾರ್ಗದರ್ಶನ ನಮ್ಮನ್ನು ಇವತ್ತು ಎಲ್ಲ ಒಟ್ಟಾಗಿ ನಡೆಸೋ ತರ ಒಂದು ಕಾರಣ. ಮತ್ತೆ ಇನ್ನೊಂದು, ನಾನು ಎಲ್ಲ ಕೆಲವರಿಗೆ ಧನ್ಯವಾದ ಹೇಳೋದು ಹೇಳ್ಬೇಕು ಅಂತ ಅನ್ಕೊಂತೀನಿ ನಿಮ್ಮ ಮೂಲಕ. ಏನಂದ್ರೆ ನಮ್ಗೆ ಎಲ್ಲ ಟೈಮ್ ಟೈಮ್ಗೆ ಮೆಟೀರಿಯಲ್ ಸ್ಪೇರ್ಸು ಕೊಡೋರು, ಮತ್ತು ನಮ್ಗೆ ರೆಗ್ಯುಲರ್ ಡೀಸೆಲ್ ಬಂಕ್ನವರು, ಮತ್ತು ನಮ್ಗೆ ಟೈರ್ ಸಪ್ಲೈ ಮಾಡೋರು, ಹಾಗೆ ನಮ್ಮ ಏಜೆಂಟ್ರುಗಳು, ಮತ್ತು ನಮ್ಮ ಮೆಕ್ಯಾನಿಕ್ಗಳು ಮೇಯ್ನಾಗಿ ಹಗಲು ರಾತ್ರಿ ಅಂದೇ ಗಾಡಿ ಕೆಲಸ ಮಾಡ್ತಾರೆ. ನಮ್ಮ ಸಿಬ್ಬಂದಿಗಳು ನಮ್ಮದೇ ಬಸ್ ಅಂದ್ಕೊಂಡು ಅವರು ಪ್ರತಿಯೊಂದು ದಿವಸ ಡ್ಯೂಟಿ ಮಾಡ್ತಾರೆ. ಮತ್ತು ಬಸ್ಸನ್ನು ಸ್ವಚ್ಛವಾಗಿಡೋರು ಮುಖ್ಯವಾಗಿ. ಮತ್ತು ಇದಿಷ್ಟು ಅಲ್ಲದೆ ನಮಗೆ ಇಲ್ಲಿ ಆಗುಂಬೆ ರೂಟಲ್ಲಾಗಲಿ ಎಲ್ಲೇ ಆಗಲಿ, ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಲಿ, ಫಾರೆಸ್ಟ್ ಆಗಲಿ, ಬಸ್ಸಿಂದ ಏನೇ ಸಮಸ್ಯೆ ಆಯಿತು, ಬಸ್ಸಿಂದ ಅಪಘಾತ ಇದೇನಾದರೆ ಇಮಿಡಿಯೇಟ್ ಅಟೆಂಡ್ ಮಾಡೋದು. ಮತ್ತು ಸಾರಿಗೆ ಇಲಾಖೆನೂ ಅಷ್ಟೇ, ನಮಗೆ ಟೈಮ್ ಟೈಮಿಗೆ ಮಾಹಿತಿ ಕೊಡೋದು, ಈ ಥರ ಎಲ್ಲ ಮಾಡೋದ್ರಿಂದ ಇಲ್ಲಿ ಬಸ್ ನಡೆಸಲಿಕ್ಕೆ ಸ್ವಲ್ಪ ಅನುಕೂಲನೂ ಇದೆ. ಮತ್ತು ಅವರೆಲ್ಲರಿಗೂ ಮನ್ಸಾರೆ ಧನ್ಯವಾದ ಹೇಳ್ಬೇಕಂತ ಬಯಸ್ತೀನಿ. ಮತ್ತು ನಮ್ಮ ಸಿಬ್ಬಂದಿಗಳ ಬಗ್ಗೆ ಹೇಳೋದಾದರೆ, ಅವರು ಯಾವುದೇ ಸಣ್ಣ ಪುಟ್ಟ ಸಮಸ್ಯೆಗಳು ಏನೇ ಬಂದರೂ ನಾವು ಪ್ರತಿಯೊಂದು ಬಸ್ಸಿಂದನೂ ಹೋಗ್ಲಿಕ್ಕಾಗಲ್ಲ. ಅದು ಅವರೇ ಅದೇ ಸ್ಪಾಟಲ್ಲಿ ಅವರೇ ಅವರು ತಿಳುವಳಿಕೆ ಮಟ್ಟದಲ್ಲಿ ಅವರು ಸಾಲ್ವ್ ಮಾಡಿ ನಮಗೆ ಸಂಜೆ ಮೇಲೆ ತಿಳಿಸ್ತಾರೆ. ಅಂದರೆ ಆ ಕ್ಷಣಕ್ಕೆ ನಮ್ಗೆ ತಿಳ್ಸೋಕ್ಕೂ ಹೋಗಲ್ಲ ಅವರು. ಕೆಲವುದನ್ನೆಲ್ಲ ಅವರೇ ಸಾಲ್ವ್ ಮಾಡ್ತಾರೆ. ಮತ್ತು ನಮ್ಮ ಮ್ಯಾನೇಜರ್ ಇದ್ದಾರೆ, ಉಡುಪಿಯಲ್ಲೂ ಇದ್ದಾರೆ, ಶಿವಮೊಗ್ಗದಲ್ಲೂ ಇದ್ದಾರೆ. ಅವರು ಸಣ್ಣ ಪುಟ್ಟ ಏನೇ ಸಮಸ್ಯೆ ಬಂದರೆ ಅವ್ರು ಅಲ್ಲೇ ಮ್ಯಾನೇಜ್ ಮಾಡೋಷ್ಟು ಕೆಪಾಸಿಟಿ ಇದೆ ಮತ್ತು ಅವ್ರಿಗೆ ನಾಲೆಡ್ಜ್ ಇದೆ. ಮತ್ತು ನಮ್ಮ ಸಿಬ್ಬಂದಿಗಳು ಅಷ್ಟೇ, ಬಸ್ಸನ್ನು ಈಗ ಬರೀ ಡ್ಯೂಟಿಗೆ ಬರೋದು ಆ ಥರ ಮನ್ ಮನೋಭಾವನೆಯಲ್ಲಿ ಯಾರು ಬರಲ್ಲ. ಪ್ರತಿಯೊಬ್ಬರು ಬಸ್ಸು ನಮ್ಮದೇ ಅನ್ನೋ ಭಾವನೆಯಲ್ಲೇ ಡ್ಯೂಟಿ ಮಾಡ್ತಾರೆ. ಹಾಗಾಗಿ ಆ ಸರ್ವಿಸ್ ಈ ಈ ಲೆವೆಲಿಗೆ ಕೊಡ್ಲಿಕ್ಕೆ ಸಾಧ್ಯ. ಮತ್ತು ಪ್ರಯಾಣಿಕರು ಅಷ್ಟೇ ನಮ್ಮ ಬಸ್ಸನ್ನೇ ಕೆಲವರು ಚೂಸ್ ಮಾಡಿ ಬರ್ತಾರೆ. ಮತ್ತೆ ನಿರಂತರವಾಗಿ ಏನೇ ಸ್ವಲ್ಪ ಸಣ್ಣ ಪುಟ್ಟ ಸಮಸ್ಯೆ ಇದ್ರು ನಮ್ಮ ಗಮನಕ್ಕೆ ತರ್ತಾರೆ, ಮತ್ತೆ ಸುಧಾರಣೆ ಮಾಡ್ಕೊಂಡು ಹೋಗ್ತಾರೆ. ಅದನ್ನೇ ಹೈಲೈಟ್ ಮಾಡೋದು ಆ ಥರ ಎಲ್ಲ ಇಲ್ಲ. ಏನಾದ್ರು ತಪ್ಪಿದ್ರೆ ಹೇಳ್ತಾರೆ, ಇದನ್ನ ತಿದ್ ಸರಿ ಮಾಡ್ಕೊಳ್ಳಿ ಆ ಥರ. ಅದೆಲ್ಲ ನಮ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ಜನ ಸಪೋರ್ಟು ಮತ್ತೆ ನಮ್ಮ ಸ್ನೇಹಿತರು, ನಾನು ಅವಾಗಲೇ ನಿನ್ನೆನೇ ಹೇಳಿದ್ದೆ, ನಮ್ಮ ಫ್ರೆಂಡ್ಸ್ ಎಲ್ಲ ನಾವು ಹೋಗೋಕ್ಕಾಗ್ದಿರೋ ಅವರೇ ಹೋಗಿ ಅಟೆಂಡ್ ಮಾಡ್ತಾರೆ, ಪ್ರತಿಯೊಂದು ಮಾಡ್ತಾರೆ ಅಂತೇಳಿ. ಹಾಗೆ ಮತ್ತೆ ಊರಿನವರು ನಮ್ಗೆ ಹಿತೈಷಿಗಳು, ಮುಂಚೆ ಮಾಡಿದವರು ಇದೇ ಉದ್ಯೋಗ, ಅವರೆಲ್ಲ ನಮ್ಗೆ ಮಾಹಿತಿ ಕೊಡೋದ್ರಿಂದ ನಮ್ಗೆ ಸಲಹೆ ಸೂಚನೆ ಎಲ್ಲ ಅವರಾಗೆ ಫೋನ್ ಮಾಡಿ ಹೇಳ್ತಾರೆ, ಈ ಥರ ಪ್ರಾಬ್ಲಮ್ ಆಯ್ತಲ್ಲ, ಇದನ್ನ ಈ ಥರ ಹ್ಯಾಂಡಲ್ ಮಾಡಿ, ಆ ಥರ ಎಲ್ಲ ಸಜೆಷನ್ ಕೊಡೋದು ನಮ್ಗೆ ತುಂಬ ಹೆಲ್ಪ್ ಆಗುತ್ತೆ. ಮತ್ತೆ ನಮ್ಮ ಬಸ್ಸಲ್ಲಿ ನಾವು ಆದಷ್ಟು ಲೇಟೆಸ್ಟ್ ಟೆಕ್ನಾಲಜಿ ಏನೇನು ಅಪ್ಡೇಟ್ ಬರುತ್ತೆ ಅದನ್ನು ಪ್ರತಿ ಇಯರು ನಾವು ಅಪ್ಡೇಟ್ ಮಾಡ್ತಾನೆ ಇರ್ತೀವಿ. ನಮ್ಮ ಎಲ್ಲ ಬಸ್ಸಲ್ಲಿ ನೀವು ಹೇಳ್ದಂಗೆ ಸಿ ಸಿ ಕ್ಯಾಮ್ರಾ ನೋಡಿದ್ದೀರಾ, ಸಿ ಸಿ ಕ್ಯಾಮ್ರಾ ಇದೆ. ಅದರಲ್ಲಿ ಏನಾದ್ರು ಬ್ಯಾಗ್ ಮಿಸ್ ಆಯಿತು, ಪರ್ಸ್ ಮಿಸ್ ಆಯ್ತು ಅಂದಾಗ ತುಂಬ ಸಲ ಹೆಲ್ಪ್ ಕೂಡ ಆಗಿದೆ. ಮತ್ತೆ ಬಸ್ಸಲ್ಲಿ ಪಿಕ್ ಪಾಕೆಟ್ ಆಗೋದು ಆ ಥರದ್ದೆಲ್ಲ ಯಾವುದೂ ನಡೆಯೋದಿಲ್ಲ ನಮ್ಮದ್ರಲ್ಲಿ, ಅದೊಂದು ಸೇಫ್ಟಿ ಇರುತ್ತೆ. ಮತ್ತೆ ಬಸ್ ಟ್ರ್ಯಾಕಿಂಗ್ ಇದೆ ನಮ್ಮದ್ರಲ್ಲಿ, ಟ್ರ್ಯಾಕಿಂಗ್ ಮಾಡ್ಬೋದು ನೀವು. ಬಸ್ ಲೈವ್ ಆಗಿ ಬಸ್ಸಿಗೆ ಬುಕ್ ಮಾಡಿದರೆ ಎಲ್ಲಿ ಬರ್ತಾಯಿದೆ ಬಸ್ ಅನ್ನೋದು ಸಹ ಗೊತ್ತಾಗುತ್ತೆ. ಅದಲ್ಲದೆ ಮತ್ತೆ ಟೈಮ್ ಟೈಮಿಗೆ ನಾವು ವೆಹಿಕಲ್ ಮೇಂಟೆನೆನ್ಸ್ ಆಗಲಿ, ಟೈರ್ ಆಗಲಿ ಪ್ರತಿಯೊಂದನ್ನು ಚೆಕ್ ಮಾಡ್ತೀವಿ. ಯಾಕಂದರೆ ಸೇಫ್ಟಿ ಮುಖ್ಯ ಇರುತ್ತೆ.
ನೋಡಿ ಸ್ನೇಹಿತರೆ, ಇದು ಕೂಡ ಉಡುಪಿ ಕುಂದಾಪುರಕ್ಕೆ ಹೋಗೋ ಬಸ್ಸು, Navadurga ಬಸ್ಸು. ಆ, ಈ ಬಸ್ಸು ಮಂಗಳೂರು, ಉಡುಪಿ, ಮಣಿಪಾಲ, ಕುಂದಾಪುರ ಈ ತರ ಹೋಗ್ತಿರುತ್ತೆ. ಸೊ ಟೈಮಿಗೆ ತಕ್ಕಂಗೆ ಬಸ್ಗಳು ಬಿಡಬೇಕು. ಯಾವ ಬಸ್ಗಳು ಎಷ್ಟು ಗಂಟೆ ಹೋಗ್ಬೇಕು ಅಂತ ಮೊದಲೇ ನಿಗದಿ ಆಗಿರುತ್ತೆ. ಸೊ ಹಾಗಾಗಿ ಬಸ್ಗಳಲ್ಲಿ ಹೋಗ್ಬೋದು. ಸೊ ಈ ಒಂದು ಮಲೆನಾಡಿನ ಒಬ್ಬ ಯುವಕ ಇಷ್ಟು ಇಲ್ಲಿರುವಂಥ ಹಲವು ಬಸ್ಗಳನ್ನ ತಗೊಂಡು ಆ, ಇಲ್ಲಿಯ ಜನಗಳಿಗೆ ಒಂದು ಒಳ್ಳೆ ಸೇವೆ ಸರ್ವಿಸ್ ಕೊಡ್ತಾ ಇದ್ದಾರೆ Navadurga ಬಸ್ಸು. ಸೊ ನೀವು ಇಲ್ಲಿ ನೋಡ್ಬೋದು Navadurga ಆ, ಹೇಗೆ ಅಂತಂದ್ರೆ ಒಳ್ಳೆ ಸರ್ವಿಸ್ಗೆ ಹೆಸರುವಾಸಿದ್ದು. ಇಲ್ಲಿ ಪ್ರತಿಯೊಬ್ಬರು ಪ್ರಯಾಣಿಕರಿಗೆ ಎವ್ರಿ ಸೆಕೆಂಡ್ ಎವ್ರಿ ನಿಮಿಷ ತುಂಬಾನೇ ಇಂಪಾರ್ಟೆಂಟ್ ಇದೆ.
I love you Navadurga.
ಸ್ನೇಹಿತರೆ, ಬಲಭಾಗದಲ್ಲಿ ಆ, ನೀವೇನು ಮಂಗಳೂರು ಲೈನ್ ನೋಡಿದ್ರಿ, ಹಾಗೆ ಉಡುಪಿ ಕುಂದಾಪುರ ಲೈನ್ ಬೇಯ್ತಾರ. ಸೊ ಪ್ರತಿಯೊಂದು ಊರಿಗೆ ಹೋಗುವಂತ ಕಾರ್ಕಳ, ಉಡುಪಿ, ಆ ಮಂಗಳೂರು ಈ ತರ ಒಂದೊಂದು ಭಾಗಕ್ಕೆ ಹೋಗುವಂತ ಲೈನ್ಗಳು ಬೇರೆ ಬೇರೆ ತರ ಇರುತ್ತೆ. ಪ್ರತಿಯೊಂದು ಲೈನಲ್ಲೂ ಕೂಡ ಬಸ್ಗಳು ಹೇಗಿರುತ್ತೆ ಅಂದ್ರೆ ಆ, ಒಂದೊಂದು ನಿಮಿಷಕ್ಕೂ ಒಂದೊಂದು ಬಸ್ಗಳು ಇಲ್ಲಿ ಪಾಸ್ ಆಗ್ತಾ ಇರುತ್ತೆ. ಸೊ ಟೈಮ್ ಮೊದಲೇ ನಿಗದಿ ಆಗಿರುತ್ತದೆ, ಇಷ್ಟು ಗಂಟೆಗೆ ಆ, ಈ ಬಸ್ ಹೋಗ್ಬೇಕು ಅನ್ನೋದಿರುತ್ತೆ. ಇಲ್ಲಿ ಏಜೆಂಟ್ಗಳು ಏನಿರ್ತಾರೆ ಪ್ರತಿಯೊಬ್ಬರು ಅದೇ ಸ- ಸಮಯಕ್ಕೆ ಬಸ್ಗಳನ್ನ ಪಾಸ್ ಮಾಡ್ತಾರೆ. ಯಾಕಂದ್ರೆ ಪ್ರತಿಯೊಬ್ಬರಿಗೂ ಅವಕಾಶ ಇರಬೇಕು, ಸರಿಯಾದ ಟೈಮ್ನ ಮೇಂಟೈನ್ ಮಾಡಬೇಕು ಅಂತ ಹೇಳಿ ಆ, ಇಲ್ಲಿ ಒಂದು ಪಾಲಿಸಿ ಇದೆ. ಸೊ ನೀವು ಆ, ಈ ತರ ಒಂದು ಹೋಗೋದ್ರಿಂದ ಏನಾಗ್ತದೆ ಅಂದ್ರೆ ಆ, ಪ್ರಯಾಣಿಕರಿಗೆ ಒಳ್ಳೆ ಸರ್ವಿಸ್ ಸಿಗುತ್ತೆ. ಪ್ರತಿಯೊಂದು ಪ್ರತಿಯೊಬ್ಬ ಪ್ರಯಾಣಿಕನ ಒಂದೊಂದು ನಿಮಿಷವೂ ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಇವಾಗ ಈ Navadurga ಬಸ್ ಈಗ ಹೋಗ್ತಾ ಇದೆ. ಸೊ ಇದು ಕೂಡ ಆ, ಏನು ಸಮಯ ಏನಿದೆ, ಜನ ಹತ್ಲಿ ಬಿಡ್ಲಿ ಹೋಗ್ತಾರೆ.
ಈ ಮಂಗಳೂರು ಮಣಿಪಾಲ ಒಂದು ಹದಿನೇಳು ಗಾಡಿ ರನ್ ಆಗ್ತಾ ಉಂಟು. ಮತ್ತೆ ಬ್ಯಾಂಗ್ಳೂರು ಉಂಟು, ಕೋಣಂದೂರಿಂದ ಬ್ಯಾಂಗ್ಳೂರು ಉಂಟು, ಮತ್ತೆ ಮ್ಯಾಂಗ್ಳೂರ್ ಟು ಶಿವಮೊಗ್ಗ ಉಂಟು. ಟೋಟಲ್ ಒಂದು ನಲವತ್ತು ಬಸ್ ರನ್ ಆಗ್ತಾ ಉಂಟು. ಒಂದು ನೂರು ಜನ ಲೇಬರ್ ಅವರೊಟ್ಟಿಗೆ ಕೆಲಸ ಮಾಡ್ತಾ ಇದ್ದಾರೆ. ಈಗ ತೊಂದರೆ ಇಲ್ಲ, ಒಳ್ಳೆ ಕಂಪನಿ. ನಾನೀಗ ಬಂದು ಒಂದು ಒಂದೂವರೆ ತಿಂಗಳು ಆಗ್ತಾ ಬಂತು, ಒಂದೂವರೆ ತಿಂಗಳು ಜಾಸ್ತಿ ಆಗಿದೆ. ಮುಂಚೆ ಮಾಡ್ತಿದ್ದೆ ನಾನು ಇದರಲ್ಲಿ, ಈಗ ಒಂದೂವರೆ ತಿಂಗಳಾಗಿದೆ. ಒಳ್ಳೆ ಕಂಪನಿ, ಏನು ತೊಂದರೆ ಇಲ್ಲ, ಎಲ್ಲ ಹೊಸ ಗಾಡಿಗಳೇ ಇರುವುದು.